ರಮ.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯವನ್ನು ಕೋರುತ್ತಾ, ಮೈಸೂರು ವಿಜಯನಗರದ ಯೋಗಾನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ನೂತನ ವರ್ಷಾರಂಭದ ಪ್ರಯುಕ್ತ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಎರಡು ಲಕ್ಷ ತಿರುಪತಿ ಮಾದರಿಯ ಲಡ್ಡು ಪ್ರಸಾದವನ್ನು ವಿತರಣೆ ಮಾಡಬೇಕೆನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ಹನ್ನೊಂದು ಗಂಟೆವರೆಗೆ ಅನವ ಅನವರತವಾಗಿ ನಿರಂತರವಾಗಿ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ದೊರೆಯುತ್ತೆ. ಇದರಲ್ಲಿ ಇಪ್ಪತ್ತಾರನೇ ಇಪ್ಪ ಎರಡು ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ನಾಲ್ಕು ಗಂಟೆಗೆ ಶ್ರೀ ಶ್ರೀ ಸ್ವಾಮಿಗೆ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ನಾಲ್ಕು ದಿವ್ಯ ಕ್ಷೇತ್ರಗಳಿಂದ ಬಂದಿರತಕ್ಕಂಥ ತೋಮಾಲೆ ಸೇವೆ, ಸ್ವರ್ಣಪುಷ್ಪದಲ್ಲಿ ಸಹಸ್ರನಾಮಾರ್ಚನೆ ಹಾಗೂ ಏಕಾದಶ ಪ್ರಾಕಾರೋತ್ಸವ, ಉತ್ಸವ ಮೂರ್ತಿಯಾದ ರಂಗನಾಥ ಸ್ವಾಮಿಗೆ ಏಕಾದಶ ಪ್ರಾಕಾರೋತ್ಸವವನ್ನು ನಡೀತದೆ. ನಂತರ ಐವತ್ತು ಕ್ವಿಂಟಾಲ್ ಪ್ರಸಾದವನ್ನು, ಪುಳಿಯೋಗರೆ ಪ್ರಸಾದವನ್ನು ಶ್ರೀ ಸ್ವಾಮಿಗೆ ನೈವೇದ್ಯ ಮಾಡಿ ಎಲ್ಲ ಭಕ್ತಾದಿಗಳಿಗೂ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಿರಂತರವಾಗಿ ಪ್ರಸಾದ, ಪುಳಿಯೋಗರೆ ಪ್ರಸಾದವನ್ನು ನೀಡಲಾಗುತ್ತದೆ. ಹಾಗೂ ಈ ಲಡ್ಡು ಕಾರ್ಯಕ್ರಮ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿದೆ. ಇದು ಅನವರತವಾಗಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ನಿರಂತರವಾಗಿ ಲಡ್ಡು ತಯಾರಿ ಕಾರ್ಯಕ್ರಮ ನಡೀತಿದೆ. ಇದರಲ್ಲಿ ಒಂದು ನೂರು ಜನ ನುರಿತ ಬಾಣಸಿಗರ ತಂಡ. ಇದರಲ್ಲಿ ಒಂದು ಇದಕ್ಕೆ ಹಾಕಿರ್ತಕ್ಕಂಥ ಸಾಮಗ್ರಿಗಳು ಒಂದು ನೂರು ಕ್ವಿಂಟಾಲ್ ಕಡಲೆಹಿಟ್ಟು, ಒಂದು ಇನ್ನೂರು ಕ್ವಿಂಟಾಲ್ ಸಕ್ಕರೆ ಹಾಗೂ ಹತ್ತು ಸಾವಿರ ಲೀಟರ್ ಖಾದ್ಯ ತೈಲ, ರಿಫೈನ್ಡ್ ಆಯಿಲ್ ಹಾಗೂ ಇತರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ ಎಲ್ಲವನ್ನು ಉತ್ಕೃಷ್ಟ ರೀತಿಯಲ್ಲಿ ಹಾಕಿ ಭಗವಂತ ಭಕ್ತಾದಿಗಳಿಗೆ ತಿರುಪತಿಯಲ್ಲಿ ಯಾವ ರೀತಿ ಲಡ್ಡು ಪ್ರಸಾದವನ್ನು ಮಾಡ್ತಾರೋ ಅದೇ ಪ್ರಸಾದವನ್ನು ಮೈಸೂರು ಯೋಗ ನರಸಿಂಹಸ್ವಾಮಿಯಲ್ಲಿ ದೊರೆಯಲಿ ಅನ್ನೋ ಸಂಕಲ್ಪದಿಂದ ಭಾಷ್ಯಂ ಸ್ವಾಮೀಜಿ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಇದು ತೊಂಬತ್ನಾಲ್ಕನೇ ಇಸವಿಯಲ್ಲಿ ಪ್ರಾರಂಭವಾಗಿದ್ದು ಒಂದು ಸಾವಿರ ಲಡ್ಡುವಿಂದ ನಮ್ಮ ಪದ್ಮಭೂಷಣ ದಿವಂಗತ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಅವರ ಒಂದು ಸಂಕಲ್ಪದಿಂದ ಪ್ರಾರಂಭವಾಗಿದೆ. ಅದು ಒಂದು ಸಾವಿರ ಲಡ್ಡುವಿಂದ ವರ್ಷ ವರ್ಷ ಎರಡು ಸಾವಿರ, ಮೂರು ಸಾವಿರ ಆಗಿ ಇವತ್ತು ಎರಡು ಲಕ್ಷಕ್ಕೂ ಮಿಗಿಲಾಗಿ ಲಡ್ಡುವನ್ನು ನಾವು ಹೊಸ ವರ್ಷದಂದು ಭಕ್ತಾದಿಗೆ ಪ್ರಸಾದವನ್ನು ನೀಡ್ತಾ ಇದ್ದೀವಿ. ಈಗಾಗಲೇ ಮೈಸೂರು ಜಿಲ್ಲಾಡಳಿತ ಹಾಗೂ ಮೈಸೂರು ಸಿಟಿ ಕಾರ್ಪೊರೇಷನ್ ಹಾಗೂ ಎಫ್ ಎಸ್ ಎಸ್ ಎ ಮೂರು ಡಿಪಾರ್ಟ್ಮೆಂಟ್ ಅವರು ಆವಾಗಲೇ ನಮ್ಮ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಅವರು ಹಲವಾರು ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಆ ಸೂಚನೆಗಳನ್ನು ನಾವು ಚಾಚು ತಪ್ಪದೆ ಎಲ್ಲವನ್ನೂ ಮಾಡ್ತಾ ಇದ್ದೀವಿ. ಯಾವುದೇ ಅಹಿತಕರ ಘಟನೆಗಳು ನಡೀದೇ ಇರೋ ಥರ, ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದ ವ್ಯವಸ್ಥೆ ಮಾಡಿದ್ದೀವಿ. ಹಾಗೂ ಒಂದನೇ ತಾರೀಕು ಹೊಸ ವರ್ಷದಂದು ವೃದ್ಧಾಪ್ಯರು ಹಾಗೂ ಅಂಗವಿಕಲರಿಗೆ ವಿಶೇಷವಾದಂಥ ದರ್ಶನದ ವ್ಯವಸ್ಥೆ, ಲಡ್ಡು ಪ್ರಸಾದ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಸ್ವಯಂ ಸೇವಕರಿಂದ ಅದಕ್ಕೂ ಒಂದು ಏರ್ಪಾಟನ್ನು ಮಾಡಿದ್ದೀವಿ ನಾವು.
ಎಲ್ಲೆಲ್ಲಿಗೆ ಹೋಗಿ
ಈ ಈ ಈ ಲಡ್ಡುಗಳು ಮೈಸೂರು ಜನತೆಗೆ ಅಲ್ಲದೆ ಎಲ್ಲ ರಾಜ್ಯಗಳಲ್ಲೂ, ಕರ್ನಾಟಕದಲ್ಲಾಗ್ಬೋದು, ತಮಿಳ್ನಾಡಿಗಾಗ್ಬೋದು, ಆಂಧ್ರಾಗಾಗ್ಬೋದು, ಕೇರಳ ಆಗ್ಬೋದು, ಎಲ್ಲ ವಿವಿಧ ವಿವಿಧ ರಾಜ್ಯಗಳಿಗೆ ಲಡ್ಡು ಪ್ರಸಾದವನ್ನು ನಾವು ಪ್ರತಿಯೊಬ್ಬರ ಮನೆಗೂ ತಲುಪತಕ್ಕಂಥ ವ್ಯವಸ್ಥೆಯನ್ನು ದೇವಾಲಯದ ವತಿಯಿಂದ ಮಾಡ್ತಾ ಇದ್ದೀವಿ ನಾವು.
ಅವ್ರಿಗೆ ತಲುಪಿದ ನಂತರ ಎಷ್ಟು ದಿನ ಇಟ್ಕೋಬೋದು ಸರ್ ಪ್ರಸಾದ?
ಇದು ನಮ್ಮ ಪ್ರಕಾರ ಹದಿನೈದರಿಂದ ಇಪ್ಪತ್ತು ದಿವಸ ಇಟ್ಕೊಬೋದು, ಯಾವುದೇ ಥರ ತೊಂದರೆ ಆಗೋದಿಲ್ಲ.
ಹ್ಞೂ
ಯಾಕೆ ಅಂದರೆ ಇದರಲ್ಲಿ ವಾಟರ್ ಕಂಟೆಂಟ್ಸ್ ಇರೋದಿಲ್ಲ, ಆದ್ದರಿಂದ ಇದು ಫಂಗಸ್ ಫಾರಮ್ ಆಗೋದಿಲ್ಲ, ಯಾವುದೇ ಥರ ತೊಂದರೆ ಆಗೋದಿಲ್ಲ.
ಹ್ಞೂ ಹ್ಞೂ
ಆ ಉದ್ದೇಶದಿಂದ ಇದನ್ನು ಉತ್ಕೃಷ್ಟ ರೀತಿಯಲ್ಲಿ ತಯಾರು ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ ಈಗ ಡಾಕ್ಟರ್ ರಾಜ್ಕುಮಾರ್ ಅವ್ರ ಕುಟುಂಬದಿಂದ ಯಾರ್ಯಾರು ಬರ್ತಾರೆ?
ರಾಜ್ಕುಮಾರ್ ಇವತ್ತು ಇವತ್ತು ರಾಜ್ಕುಮಾರ್ ಕುಟುಂಬದ ಅವರ ಅಳಿಯ ಆದಂಥ ಗೋವಿಂದರಾಜ್ ಅವರು ಬಂದಿದ್ದರು, ಅವರ ಜ್ಯೇಷ್ಠ ಪುತ್ರಿ ಆದಂಥ ಲಕ್ಷ್ಮಿ ಅವರು ಬಂದಿದ್ದರು. ಅವರೇ ಸಂಕಲ್ಪ, ವರ್ಷ ವರ್ಷ ಅವರ ಸಂಕಲ್ಪದಿಂದಲೇ ಪ್ರತಿಯೊಬ್ಬರು ಭಕ್ತಾದಿಗಳಿಗೂ ನಮ್ಮ ಅಣ್ಣವರು, ನಮ್ಮ ತಂದೆಯವರು ಮಾಡಿರ್ತಕ್ಕಂಥ ಸತ್ಕಾರ್ಯವನ್ನು ನಾವು ನಡೆಸ್ಕೊಂಡು ಹೋಗಬೇಕು ಅನ್ನೋ ಪ್ರತೀತಿಯಿಂದ ಮಾಡ್ತಾ ಇದ್ದಾರೆ ಅವರು.
ಹ್ಞೂ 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 thank you.
Nandini, Bharat news T V, Mysuru.